Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಸೀರೆ, ಮಾಮೂಲಿ ಸೀರೆ ತೊಗೊಬರ್ತಾ ಇರ್ತೀರಲ್ವ, ಕವರಲ್ಲಿ ಒಂದು ಪೌಚನ್ನ, ಮಕ್ಕಳಿಗೋಸ್ಕರ ಪೌಚನ್ನ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ಸುಮ್ಮನೆ ವೇಸ್ಟಾಗಿ ಇವಾಗ ಸೀರೆ ತಂದಮೇಲೆ ಅದರಲ್ಲೇ ಜಿಪ್ಪು ಇರುತ್ತೆ, ವೇಸ್ಟಾಗಿ ಬಿಸಾಕ್ಬಿಡ್ತೀವಿ. ಹಾಗೆ ಬಿಸಾಕೋ ಬದಲು ಈ ಥರ ಒಂದು ಪೌಚನ್ನು ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ತುಂಬ ಬ್ಯೂಟಿಫುಲ್ಲಾಗಿರುತ್ತೆ. ಓಕೆನಾ? ಈ ರೀತಿ ಸುಮ್ಮನೆ ವೇಸ್ಟ್ ಮಾಡೋ ಬದಲು ಈ ಥರ ಪೌಚು ಹೊಲ್ಕೊಡಿ, ತುಂಬಾ ಯೂಸ್ ಆಗುತ್ತೆ. ಓಕೆನಾ? ಆಮೇಲೆ ಜಿಪ್ಪು ರನ್ನರು ಅದರಲ್ಲೇ ಇರೋದ್ರಿಂದ ಈಸಿಯಾಗಿ ನೀವು ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಓಕೆನಾ? ಇವಾಗ ಇದು ಬಂದುಬಿಟ್ಟು ಉದ್ದ ಬಂದುಬಿಟ್ಟು ಒಂದು ಆರು ಇಂಚು ತೊಗೊಳ್ಳಿ, ಅಗಲ ಬಂದುಬಿಟ್ಟು ಒಂಬತ್ತು ಇಂಚು ತೊಗೊಳ್ಳಿ. ಓಕೆನಾ? ನಾವು ಏನು ಪೆನ್ನು ಪೆನ್ಸಿಲು ಸ್ಕೇಲು ಇಟ್ಕೊಳ್ಳೋಕ್ಕೆ ಸಾದರೆ ಸಾಕು. ಓಕೆನಾ? ಆ ಥರ ಒಂದು ಒಂದು ಆರು ಇಂಚು ಒಂದು ಒಂಬತ್ತು ಇಂಚು ತಗೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಪೀಸ್ ಬಟ್ಟೆ ಕೊಡಬೇಕಾಗುತ್ತೆ. ಒಂದು ಮೂರು ಇಂಚಿಗೆ ಕಟ್ ಮಾಡ್ಕೊಳ್ಳಿ. ಏನು ಆರು ಇಂಚು ಉದ್ದ ಅಗಲ ಇರುತ್ತಲ್ಲ, ಆರು ಇಂಚು ಮತ್ತು ಒಂಬತ್ತು ಇಂಚು ಎರಡು ಪೀಸನ್ನು ಕಟ್ ಮಾಡ್ಕೊಳ್ಳಿ. ಒಂಚೂರು ಜಾಸ್ತಿನೇ ತಗೊಳ್ಳಿ, ಏನು ತೊಂದರೆ ಏನಿಲ್ಲ ಬಟ್ಟೆನ. ಅದು ನಾವು ಸ್ಟಿಚ್ ಮಾಡುವಾಗ ಕಟ್ ಮಾಡಿಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಓಕೆನಾ? ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ ಕಟ್ ಮಾಡ್ಕೊಳ್ಳಿ. ಎರಡು ಪೀಸು ಮೂರು ಮೂರು ಇಂಚಿಗೆ ಎರಡು ಇಂಚ್ ಎರಡು ಪೀಸ್ನ ಕಟ್ ಮಾಡಿಬಿಟ್ಟು ಅದನ್ನು ಡಬಲ್ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಓಕೆನಾ? ಎರಡು ಪೀಸನ್ನು ಅಷ್ಟೇ ಡಬಲ್ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಆಮೇಲೆ ನಾವು ಅದಕ್ಕೆ ಅಟ್ಯಾಚ್ ಮಾಡೋಕ್ಕೆ ಸರಿ ಹೋಗುತ್ತೆ. ಓಕೆನಾ? ಮೊದಲು ಈ ಥರ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು ಎರಡು ಪೀಸನ್ನು. ಏನಿಲ್ಲ, ನಾವೇನು ಪೇಪರ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಸ್ವಲ್ಪ ಉದ್ದ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಆ ಕಡೆ ಈ ಕಡೆ ಫೋಲ್ಡ್ ಮಾಡೋಕ್ಕೆ ಅಷ್ಟೇ. ಒಂದು ಇಂಚು ಜಾಸ್ತಿ ತೊಗೊಂಡ್ರೆ ಸಾಕು. ಈ ರೀತಿ ಅಟ್ಯಾಚ್ ಮಾಡೋದಷ್ಟೇ. ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಫಸ್ಟು ಸ್ಟಿಚ್ ಮಾಡ್ಕೊಂಬಿಡ್ಬೇಕು. ಆಮೇಲೆ ಮತ್ತೆ ಅದನ್ನೇ ಫೋಲ್ಡ್ ಮಾಡಿ ಅದೇನದಿರುತ್ತೆ ಅದನ್ನ ಕವರ್ ಮಾಡೋದು. ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರ ಸ್ಟಿಚ್ ಮಾಡಿಕೊಂಡ್ರೆ ಅಷ್ಟೇ ಇದು ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸುಮ್ಮನೆ ವೇಸ್ಟಾಗಿ ಬಿಸಾಕೋ ಬದಲು ಈ ಪೇಪರ್ನ ಈ ಥರ ಮಕ್ಕಳಿಗೆ ಒಂದು ಪೌಚಾಗಿ ರೆಡಿ ಮಾಡ್ಕೊಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಓಕೆನಾ? ಈ ರೀತಿ ಫೋಲ್ಡ್ ಮಾಡಿ ಈ ಥರ ಸ್ಟಿಚ್ ಮಾಡ್ಕೊಂಬಿಟ್ರೆ ನೀಟಾಗಿರುತ್ತೆ. ಎರಡು ಕಡೆಯೂ ಸೇಮ್ ಇದೇ ರೀತಿಯೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಈ ಕಡೆಯೂ ಸೇಮ್ ಅದೇ ರೀತಿಯೇ ಈ ಥರ ಫೋಲ್ಡ್ ಮಾಡಿ ಫಸ್ಟ್ ಸ್ಟಿಚ್ ಮಾಡ್ಕೊಬಿಡಿ. ಆಮೇಲೆ ಮತ್ತೆ ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ರೆ ಸಾಕು. ಇದೇನಿಲ್ಲ, ಒಂದು ವೇಸ್ಟ್ ಬಟ್ಟೆ ತೊಗೊಂಡು ನೀವು ಆರಾಮಾಗಿ ಈ ಥರ ಸ್ಟಿಚ್ ಮಾಡ್ಕೋಬೋದು. ಓಕೆನಾ? ಇದೇ ಬಟ್ಟೆ ಬೇಕು ಅದೇ ಬಟ್ಟೆ ಬೇಕಂತಿಲ್ಲ, ಒಂದು ವೇಸ್ಟ್ ಆಗಿರುವಂಥ ಬಟ್ಟೆಲಿ ನೀವು ಕಟ್ ಮಾಡ್ಕೊಂಡು ಈ ಥರ ಅಟ್ಯಾಚ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಓಕೆನಾ? ಇವಾಗ ಮತ್ತೆ ಈ ಕಡೆ ಅದೇ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಇದು ಸ್ಟಿಚಿಂಗ್ ಆದಮೇಲೆ ಮಧ್ಯೆ ಫೋಲ್ಡ್ ಮಾಡಿಕೊಂಡು ಒಂದು ನ್ಯಾಚ್ ಹಾಕ್ಕೊಳ್ಳಿ. ಆ ಕಡೆ ಈ ಕಡೆ ನ್ಯಾಚ್ ಹಾಕ್ಕೋಬೇಕು, ಯಾಕಂದರೆ ಮಧ್ಯ ಅನ್ನೋದು ನಮಗೆ ಮಾರ್ಕಿಂಗ್ ಬೇಕಲ್ಲ, ಅದಕ್ಕೋಸ್ಕರ ಮಧ್ಯೆ ಕರೆಕ್ಟಾಗಿ ಇಟ್ಕೊಂಡು ಒಂದು ನ್ಯಾಚ್ ಹಾಕ್ಕೋಬೇಕು. ಈ ರೀತಿ ಮಧ್ಯದಲ್ಲಿ ಫೋಲ್ಡ್ ಮಾಡ್ಕೊಂಬಿಟ್ಟು ಅದಕ್ಕೆ ನ್ಯಾಚ್ ಹಾಕ್ಕೋಬೇಕು. ಮತ್ತು ಆಮೇಲೆ ಜಿಪ್ಪು ಅದರಲ್ಲೇ ಇರುತ್ತಲ್ಲ, ಜಿಪ್ಪು ರನ್ನರೆಲ್ಲ ತಗೊಳ್ಳಿ. ತಗೊಂಡು ಅದಕ್ಕೆ ಎಷ್ಟು ಉದ್ದ ಬೇಕು ಅಷ್ಟು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಓಕೆನಾ? ಇದನ್ನೇ ನಾವು ಮಾಮೂಲಿ ಬ್ಯಾಗ್ಗಳ ಥರ ಉಲ್ಟಾ ತಿರುಗ್ಸಂಗೆ ಏನಿಲ್ಲ, ಸೀದಾ ಇಟ್ಕೊಳ್ಳಿ. ಮೇಲೆ ಆಲ್ರೆಡಿ ಬಟ್ಟೆ ಅಟ್ಯಾಚ್ ಮಾಡಿದ್ದೀವಲ್ಲ, ಅದನ್ನ ಅದ್ರ ಮೇಲಿಟ್ಟು ಸ್ಟಿಚ್ ಮಾಡೋದು ಅಷ್ಟೇ. ಇದನ್ನೇನು ತಿರುಗ್ಸೋದು ಉರುಗ್ಸೋದು ಏನಿಲ್ಲ. ಮಾಮೂಲಿ ಕೆಳಗಡೆ ಜಿಪ್ ಇಟ್ಕೊಳ್ಳಿ, ಅದ್ರ ಮೇಲೆ ಆ ಬಟ್ಟೆ ಸ್ಟಿಚ್ ಮಾಡಿದ್ದೀವಲ್ಲ ಅದನ್ನು ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡೋದು ಅಷ್ಟೇ. ಇದೇನು ತಿರುಗ್ಸೋ ಅಷ್ಟೇ ಇಲ್ಲ. ಓಕೆನಾ? ಎರಡು ಕಡೆನೂ ಅದೇ ರೀತಿ ಸ್ಟಿಚ್ ಮಾಡಿಬಿಟ್ಟು ರನ್ನರ್ ಹಾಕ್ಕೋಬೇಕಾಗುತ್ತೆ. ಮಾಮೂಲಿ ನಾವು ರನ್ನರ್ ಹಾಕೋದು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ, ರನ್ನರ್ ಹೇಗೆ ಹಾಕೋದು ಅಂತ.
ಬೇಕು ಅಂದರೆ ಚೆಕ್ ಮಾಡಿ, ಓಕೆನಾ? ಆರಾಮಾಗಿ ಆ ರೀತಿ ಎರಡು ಕಡೆ ಸ್ಟಿಚಿಂಗ್ ಆದಮೇಲೆ ರನ್ನರ್ ಹಾಕ್ಕೊಂಬಿಡಿ. ರನ್ನರ್ ಹಾಕ್ ಹಾಕ್ಬಿಟ್ಟು ಆಮೇಲೆ ನಾನು ಹೇಳ್ದಾಗೆ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೋಬೇಕು. ಫಸ್ಟ್ ಎರಡೂ ಜಿಪ್ಪನ್ನು ಫೋಲ್ಡ್ ಮಾಡಿ ರನ್ನರ್ ಹಾಕ್ಕೊಂಡಾದ್ಮೇಲೆ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಅದನ್ನ ಮಧ್ಯಕ್ಕೆ ನ್ಯಾಚ್ ಹಾಕಿರ್ತೀವಲ್ಲ ಅಲ್ಲಿಗೆ ಜಿಪ್ಪು ಬರೋ ಥರ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಆಲ್ರೆಡಿ ಎಲ್ಲ ಜನ ಗೊತ್ತಿರುತ್ತೆ ಪೌಚ್ ಯಾವ ರೀತಿ ಇರುತ್ತೆ ಅಂತ. ಹಾಗಾಗಿ ಈ ಥರ ರನ್ನರ್ ಹಾಕ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಬರಬೇಕು. ನಾವು ಜಿಪ್ಪು ಎಳೆಯೋದು ಮಧ್ಯದಲ್ಲಿ ಬರೋ ಥರ ನ್ಯಾಚ್ ಹಾಕ್ಕೊಂಡು ಮಧ್ಯಕ್ಕೆ ಇಟ್ಕೊಂಡ್ರೆ ಆವಾಗ ನಮಗೆ ಬ್ಯೂಟಿಫುಲ್ ಆಗಿರೋ ಪೌಚ್ ರೆಡಿ ಆಗುತ್ತೆ, ಓಕೆನಾ? ಅದು ರೆಡಿ ಆದಮೇಲೆ ಮತ್ತೆ ಆ ಕಡೆ ಈ ಕಡೆ ಓಪನ್ ಇರುತ್ತಲ್ಲ ಅಲ್ಲಿಗೂ ಒಂದು ಬಟ್ಟೆ ಪೀಸ್ ಕೊಟ್ಟು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ನೋಡಿ ಈ ಥರ ಜಿಪ್ ಹಾಕ್ಕೊಂಡ್ರೆ ಆಯಿತು. ಮತ್ತು ಆ ಕಡೆ ಈ ಕಡೆ ಮಾಮೂಲಿ ಸ್ಟಿಚ್ ಹಾಕ್ಕೊಳ್ಳಿ, ಯಾಕಂದರೆ ಜಿಪ್ಪು ಓಪನ್ ಆಗಬಾರ್ದು ಅಂತ ಎರಡು ಕಡೆಯೂ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಿಚ್ ಹಾಕ್ಕೊಂಡು ಮಧ್ಯದಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ ಅಲ್ಲಿಗೆ ನೀಟಾಗಿ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಆ ಕಡೆಗೆ ಈ ಕಡೆಗೂ ಒಂದು ಬಟ್ಟೆ ಪೀಸ್ನ ಅದು ಫಸ್ಟು ಸ್ಟಿಚ್ ಮಾಡಿದ್ವಲ್ಲ ಸೇಮ್ ಅದೇ ರೀತಿಯೇ ಎರಡು ಪೀಸ್ ಬಟ್ಟೆ ಪೀಸ್ ತಗೊಂಡು ಈ ಥರ ನ್ಯಾಚ್ ಹಾಕ್ಕೊಂಡು ಇವಾಗ ಮಧ್ಯದಲ್ಲಿ ಫೋಲ್ಡ್ ಮಾಡಿಬಿಟ್ಟು ಇವಾಗ ಅದಕ್ಕೆ ಮಧ್ಯದಲ್ಲಿ ಆ ಕಡೆ ಈ ಕಡೆನೂ ಇರುತ್ತಲ್ಲ ಅಲ್ಲಿಗೆ ಫಸ್ಟ್ ಒಂದು ಸ್ಟಿಚ್ ಹಾಕ್ಕೊಂಬಿಡಿ. ಮತ್ತೆ ಒಂದು ಬಟ್ಟೆ ಪೀಸ್ ತೊಗೊಂಡು ಅಟ್ಯಾಚ್ ಮಾಡಿದ್ರೆ ನಮಗೆ ಬ್ಯೂಟಿಫುಲ್ ಆಗಿರೋ ಪೌಚ್ ರೆಡಿ ಆಗುತ್ತೆ, ಓಕೆನಾ? ಇಷ್ಟೇ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನಿಮ್ಮ ಈ ಥರದೊಂದು ಸೀರೆ ಕವರ್ ತಂದಾಗ ನೀವು ಮಕ್ಕಳಿಗೆ ಮಾಡ್ಕೊಡಿ, ತುಂಬಾ ಇಷ್ಟಪಡ್ತಾರೆ. ಒಂಥರ ಬ್ಯೂಟಿಫುಲ್ ಆಗಿರುತ್ತೆ. ನೀವು ಇದನ್ನೇ ಅಮೌಂಟ್ ಕೊಟ್ಟು ತಗೊಳ್ಳೋ ಬದಲು ಎಷ್ಟು ಒಂದು ಅಷ್ಟು ದಿನ ಯೂಸ್ ಮಾಡ್ಬೋದು, ತುಂಬ ಬ್ಯೂಟಿಫುಲ್ ಆಗಿರುತ್ತೆ, ಓಕೆನಾ? ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ವೇಸ್ಟಾಗಿ ಬಿಸಾಕಿರೋಂಥ ಸೀರೆ ಕವರಿಂದ ಈ ಥರ ಆರಾಮಾಗಿ ಪೌಚ್ನ ರೆಡಿ ಮಾಡ್ಕೋಬೋದು, ಓಕೆನಾ? ತುಂಬ ಬ್ಯೂಟಿಫುಲ್ ಆಗುತ್ತೆ ನೋಡಿ. ಈ ಥರ ಪೀಸ್ನ ರೆಡಿ ಮಾಡಿಕೊಂಡು ನಾನು ಆಗಲೇ ತೋರಿಸ್ದಾಗೇನೆ ಸೇಮ್ ಅದೇ ಮೆಥಡಲ್ಲೇ ಈ ಥರ ಒಂದೇ ಲೆವೆಲ್ಗೆ ಕಟ್ ಮಾಡ್ಕೊಂಬಿಟ್ಟು ಇವಾಗ ಅಟ್ಯಾಚ್ ಮಾಡಿ ಫೋಲ್ಡ್ ಮಾಡಿದ್ರೆ ಆಯಿತು, ಓಕೆನಾ? ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರೋ ಪೌಚ್ ರೆಡಿ ಆಗುತ್ತೆ ಅಂದರೆ ಸೂಪರಾಗಿರುತ್ತೆ. ಮಕ್ಕಳಿಗಂತೂ ನೀವು ಆಲ್ರೆಡಿ ಈ ಥರ ಹೊಲ್ದು ಕೊಟ್ಟು ನೋಡಿ ಎಷ್ಟು ಇಷ್ಟ ಆಗುತ್ತೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಒಂಥರ ಏನೋ ಡಿಫ್ರೆಂಟಾಗಿ ಒಂದು ವೇಸ್ಟ್ ಪೇಪರಲ್ಲಿ ನಮ್ಮಮ್ಮ ಈ ಥರ ರೆಡಿ ಮಾಡಿದಾರಲ್ಲ ಅಂತ ಖುಷಿ ಪಡ್ತಾರೆ, ಓಕೆನಾ? ನಿಮ್ಮ ಮಕ್ಕಳಿಗೆ ಇದ್ದರೆ ಒಂದು ಕವರಲ್ಲಿ ಎರಡು ಇಲ್ಲಾಂದರೆ ಮೂರಾಗುತ್ತೆ, ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಜಿಪ್ಪು ಅಷ್ಟೇ ಅದರಲ್ಲಿ ಸುಮ್ ಲೆಂತಿ ಇರುತ್ತೆ. ನಾನು ಒಂದೇ ಹೊಲ್ದು ತೋರಿಸ್ತಾ ಇರೋದು ನಿಮಗೆ, ನೀವು ಎರಡೂ ವೇಸ್ಟ್ ಮಾಡ್ದೇ ಹೊಲ್ಕೋಬೋದು, ಓಕೆನಾ? ಆರಾಮಾಗಿ ಸ್ಟಿಚ್ ಮಾಡಿ ಇಟ್ಕೋಬೋದು. ಇಟ್ಕೊಂಡು ಬೇಕಾದ್ರೆ ಒಂದು ಆದಮೇಲೆ ಒಂದು ವೇಸ್ಟ್ ಆದಮೇಲೆ ಇನ್ನೊಂದು ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಎರಡು ಕಡೆಯೂ ಸ್ಟಿಚ್ ಮಾಡಿಬಿಟ್ಟು ಹಾಂ ಈ ಕಡೆನೂ ಅಷ್ಟೇ ನೀಟಾಗಿ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ಬ್ಯೂಟಿಫುಲ್ ಆಗಿರೋ ಪೌಚ್ ರೆಡಿ ಆಗುತ್ತೆ, ಓಕೆನಾ? ನಾವು ಬಟ್ಟೆಗಳಲ್ಲೂ ಹೊಲಿತೀವಿ ಆ ಥರ. ಇದು ಪೇಪರ್ ಅಂದರೆ ಇವಾಗ ಸೀರೆ ಕವರು ವೇಸ್ಟಾಗಿ ಬಿಸಾಕೋ ಬದಲು ಈ ಥರ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೀರೆ ಕವರ್ ಇವಾಗ ಸುಮ್ಮನೆ ತಗೊಬರ್ತೀವಿ, ಅಲ್ಲಿ ಕಿತ್ತೋಯ್ತು ಇಲ್ಲಿ ಕಿತ್ತೋಯ್ತು ಅಂತ ಬಿಸಾಕ್ತೀವಿ. ಜಿಪ್ಪು ಚೆನ್ನಾಗಿರುತ್ತೆ, ರನ್ನರ್ ಚೆನ್ನಾಗಿರುತ್ತೆ, ದೊಡ್ಡ ದೊಡ್ಡದಾಗಿ ಒಂಥರ ಗಟ್ಟಿ ಇರುತ್ತೆ ಜಿಪ್ಪು ರನ್ನರೆಲ್ಲ. ವೇಸ್ಟ್ ಆಗಿ ಬಿಸಾಕೋ ಬದಲು ಈ ರೀತಿ ಪೌಚ್ನ ರೆಡಿ ಮಾಡ್ಕೋಬೋದು, ಓಕೆನಾ? ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರೋ ಪೌಚ್ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಕ್ಕಳಿಗೆ ಈ ಥರ ರೆಡಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಓಕೆ? ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರೋ ಪೌಚ್ ರೆಡಿ ಆಯಿತು, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.